ನಾ ಅದಕ್ಕೆ ನೋಡಿ ಯಾರ ತಂಗಿ ಮಕ್ಕಳ ಮಧ್ಯೆ ಫಸ್ಟ್ ಮಾವ ಬಿಡ್ತೀನಿ, ಯಾಕೆ ಗೊತ್ತಾ? ಮುಂದಕ್ಕೆ ನಮ್ಮ ಮಕ್ಕಳು ಲವಾರ ಮಾಡ್ಲವು ಅಂತ. ನಿಂದ ಕೂಲಿ ಮಸಿದು ಯಾರು ಪಾಪ ಇದು ಕೂಲಿ ಮಸಿ ಎಲ್ಕದಿದ್ದಲ್ಲ
ತಗೊಂಡಿದ್ದು ಅದು
ಸುಮ್ ಕೂತ್ಕೊ ಪಾಪ. ಸತ್ಯ ಹೇಳ ಪಾಪ, ಎಲ್ಕದಿದ್ದು ತಗೋಡೆ ಯವ್ವ.
ಈ ಕಡೆ ಬರ್ರಿ, ಈ ಕಡೆ.
ಸತ್ಯ ಹೇಳಿದ್ರೆ ಚಾಕ್ಲೇಟು ನೋಡು ನೋಡು. ಹೇಳು, ಅಮ್ಕದಿದ್ದ ನೀನು ಕದ್ದಿದ್ದ ಅಮ್ಕದಿದ್ದ ಕೊಡಲ್ಲ ಹೋಗಂಗಂತ.
ಕಾಲು ಗೂಡ್ಸ್ಬಾರ್ದು.
ಎಲ್ಲ ಕರ್ನಾಟಕ ಕದ್ದಾನೆ, ಯಾರೋ ಅಲ್ಬೂರಾಗ ಹೊಡೆದಾರೆ ಅವನ್ನ. ಎಲ್ಕದಿದ್ದಲ್ಲ ಅಂದ, ಎಲ್ಕದಿದ್ದು ಯಾರ ಪುಣ್ಯಾತ್ಮ ಕೊಟ್ಟ, ನಾನು ಕೊಡ್ತೀನಿ ನಿಂಗೆ, ಕೊಡ್ಲೇ ಬೇಡವಲ್ಲ ಮಾವ ಅಂದಿದ್ದಕ್ಕೆ ಸಾಕಂದ. ಹೇಳು, ಯಾರು ನೋಡ್ರೆ ಕಾಣಲ್ಲ ಒಳಗಸೆ.
ಅಣ್ಣ ಸರಿಯಾಗಿ ಕೇಳ್ತಾವ್ರೆ.
ಹಾಯ್ ಹುಡುಗಿ, ಯಾರು ಪೇಷಂಟ್ ಅಳ್ತಿದ್ದು ನಿನ್ನ ಒಳಗಡೆ. ಹಾಂ, ಅಳದೇನ ಬಿಟ್ಟು ಅಳದೆ ಸಿಗುತ್ತಾ ನೋಡ್ದೆ ಹೆಂಗೆ ಜಾಲಿಯಾಗ ಅಲ್ಲೋ ಜಾಲಿಯಾಗಿದೆಯೋ ಹೆಂಗಿದ್ವಿ? ನೋವು ನೂರೆಂಟು ಇರುತ್ತೆ, ಸಾವು ಒಬ್ರಿಗೆ ಸಾವು ಇದ್ದೇ ಇರುತ್ತೆ. ಇರೋ ಮಂಡ ಚೆನ್ನಾಗಿರ್ಬೇಕು ಅಲ್ಲ ಪುಟ್ಟಿ. ತಿನ್ನಕ್ಕೆ ಹೇಳಿಲ್ಲ, ಹೇಳ್ತಾರಲ್ಲ ತಿನ್ನಕ್ಕೆ ಅನ್ನ ಗುರಿ ಬಂದಾರ ನಾವು ಅಂತ. ಹಾಂ, ಹೋಟ್ಲಲ್ಲಿ ಲೋಡ ಹೊಡಿತಾ ಇದ್ವಿ, ಮೊಟ್ಟೆ ಬಿಟ್ಟೋಗೋರು, ಶ್ರೀಮಂತರು ಅಡುಗೆ ಬಿಟ್ಟೋಗೋರು, ರುಚಿ ಕಂಡ ತೊಳ್ಕೊಂಡಿದ್ದೀವಿ ನಾವು ಅಂತ ಬಡವರು. ಅದಕ್ಕೆ ಅನ್ನದ ಬೆಲೆ ಗೊತ್ತಿರಬೇಕು. ಹಾಂ, ಹೇಳ್ತಾರೆ ಹೇಳಿ ನೋಡಿದ್ಯಾ? ಹದಿಮೂರು ರೂಪಾಯಿ ಸಂಬಳ ನನಗೆ ಬ್ರ್ಯಾಂಡಿ ಶಾಪಲ್ಲಿ. ನಮ್ಮಪ್ಪ ಎಲ್ಲ ಕಸ ಹೊಡೆಯೋನು, ಅಲ್ಲಿ ಬಿಡ್ಕೊಂತಾರಲ್ಲ ನಮ್ಮ ನೂಕರ್ ನೆಂಟ್ರಲ್ಲ, ಎಲೆ ಬಾಚಿ ಬಿಡ್ತಾ ಮತ್ತಿದ್ದ ನಮ್ಮಪ್ಪ ಮಿಕ್ಕಿದ್ದ. ಅದಕ್ಕೆ ಬಡತನ ಅನ್ನೋದೇನು ಕಲ್ತಿರ್ಬೇಕು ಅವರು. ಮನುಷ್ಯನಿಗೆ ತಲೆಗತ್ತಬಾರ್ದು ಅಹಂಕಾರ. ಹೇಳ್ತಾರೆ ನಾವು, ನಾನು ಅಹಂಕಾರ ಹತ್ತಿರ ಅವನು ಯಾವತ್ತೂ ಉದ್ಧಾರ ಆಗೋದಿಲ್ಲ. ಜನ ಜನ ಸಂಪಾದನೆ ಜನ ಸಂಪಾದನೆ ಮಾಡಿದ್ನಾ, ದುಡ್ಡು ಮಾಡಿಲ್ಲ ಮತ್ತು ನಾನು ಬ್ಯಾಂಕಿನ ಅಕೌಂಟ್ ಮಾಡಿಸೇನು ಮಾಡಿಸಿಲ್ಲ ಇವನು. ಏನು ನಂಗೆ ಓದಕ್ಕೆ ಬರಕ್ಕೆ ಬರಲ್ಲಮ್ಮ, ಯಾರ ಬಗ್ಗೆ ಮಾತಾಡೋದಿಲ್ಲ, ಕೂತ್ಕೊಂಡು ತಿನ್ನಲ್ಲ. ಸಿಟ್ಟು ಬಂದ್ರೆ ಬೈತೀನಿ, ಬೈಲೇ ಬೈಲಿಲ್ಲ ಅಂತ ಜನ ಕೇಳಲ್ಲ. ಬರ್ತಾರೆ ಒಬ್ರಾರ, ಮಗು ಅಳುತ್ತೆ ನೋಡಿ ಲೇಟ್ ಆಗುತ್ತಾ ಅಂದ್ರೆ ಬೈತೀವಿ ಅಷ್ಟೇ.
ಹೋಗ್ಬಿಟ್ಟು ಈ ಕಡೆ ಈ ಕಡೆ ಬಾ.
ಹ್ಞೂ, ಇದು ಕೊಡ್ಬೇಕಾ? ಓ, ನಿಮ್ಮ ಅಪ್ಪ ಕೊಟ್ಟನ ಇಲ್ಲಿ ಬಾಯ್ಲಿ ಕೊಡಕ್ ಕೊಡಕ್ ಬಂದಾಳೆ. ಪುತ್ತ ಕೊಡು, ಪುತ್ತ ಕೊಡು, ಪುತ್ತ ಕೊಡು, ಕೊಡ್ತೀನಿ. ಕೊಡು, ನಾನು ಕೊಡಲ್ಲ, ಕೊಡು, ಪುತ್ತ ಕೊಡು, ನಾನು ಕೊಡಲ್ಲ. ಅವ್ರು ಕೊಡ ಕೊಡ, ನೀನು ಕೊಡ, ಕೊಡಲ್ಲ ಅಂತ ಅದಕ್ಕೆ ನಾನು ಕೊಡಲ್ಲ. Thanks. ನಿನಗೆ ಬೇಕಾ? ಮುತ್ತ ಕೊಡು ಒಂದ. ಅವಳು ಕೊಡಂಗಿಲ್ಲ, ಅವಳು ಕರ್ಕೊಂಡು ನಾನು ಅವಳು ಎಂಬ ಎಷ್ಟಿದೆ ಹೆಂಗ್ ನೋಡ ಅವಳನ್ನ. ಮುತ್ತ ಕೊಡು, ಮುತ್ತ ಕೊಡು, ಕೊಡ್ತೀನಿ. ಒಂದು ಒಂದು ಮುತ್ತ ಕೊಡು. ಕೊಡಲ್ಲ ಹೋಗು, ಕೊಡಲ್ಲ ಹೋಗು. ಅವಳು ಕೊಡಂಗಿಲ್ಲ ನೀವು. ಲೇ ಅವಳಿಗೆ ಕೊಡು, ಕೊಡ್ತೀನಿ.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಕೊಡ್ಬೇಡ ಕೊಡ್ಬೇಡ ಕೊಡ್ಬೇಡ. ಕಮಾನ್. ಕನ್ನಡ ಬರಲ್ಲ ಅವಳಿಗೆ, ಇಂಗ್ಲೀಷಾ? ಕಮಾನ್ ಕಮಾನ್, ಕಿಸ್ ಕಿಸ್ ಎಲ್ಲ ಈಗ ಹೆಂಗ್ ಗೊತ್ತಾ, ಎಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲ, ಅದಕ್ಕೆ ಕಮಾನ್ ಕಿಸ್. ಹೋಗು, ಕೊಡಲ್ಲ ಕೊಡಲ್ಲ, ಹೋಗೋದು ಏನಾಗ್ತಾ ಅಲ್ಲಿ. ಕಮಾನ್ ಡಾರ್ಲಿಂಗ್. ಹಾಯ್ ಮಮ್ಮೆ, ಯಾರಿಗೆ ಬಂತ ನಿಂಗೆ? ನಂಗೆ ಬಂದೆ ಸಣ್ಣ ದುಡ್ಡು ನೀನು ಲವ್ ಮಾಡ್ತಿದ್ಯಾ? ಸಣ್ಣ ಹುಡುಗ ಕೊಡ್ತಾರ ಅದನ್ನ ಗೊತ್ತಲ್ಲ ನಮ್ಮ ಅವ್ರಲ್ಲೊಂದು ಲಾಟ್ರಿ ತಂಗಿ. ಹೇಳ್ತೀನಿ ಇಲ್ಲಿ. ಪಾಪ ಬಾಯ್ಲಿ ಬಾಯ್ಲಿ, ಏ ಪಾಪ, ಏ ಅಂತ ಪಾಪ ಎಲ್ಲಿತ್ತ ಏನು ಸುಮ್ಮನೆ ಬಾಯಿ ಇಲ್ಲ. ಊಟ ಮಾಡ್ರ, ಊಟ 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 ಮಾಡು. ಮುಟ್ಟಿನ ಬಾಪು ಮುಟ್ಟಿನ ಊಟ ಮಾಡೋದು. ಮಕ್ ಮಕ್ಳೇರಂತಾರೆ. ಹಾಂ ಪಾಪ ಸಣ್ಣ ಹುಡುಗ, ವಾ ನೀನೇ ಕೊಟ್ಟಿದ್ದು ಪುಣ್ಯ ತಗೋ, ಪುಣ್ಯ ಬರಲಿ ನಿಂಗೆ. ಕೊಡವಾಗ ಅದೇ ಹುಡುಗಲ್ಲ, ನೀವು ಲವ್ ಮಾಡಿದ್ರೆಲ್ಲ ಕೊಡಲ್ಲ, ಲವ್ ಮಾಡಿದ್ರೆ ಕೊಡಲ್ಲ.
ಹ್ಞೂ, ಕೊಡ್ತಾರೆ ಕೊಡ್ತಾರೆ, ಕೊಡ್ರಿ ಅಂಕಲ್ ಅನ್ನು ಅನ್ನು
ಹಾಂ, ಹುಡುಗ ಮಾತ್ರ ಅಲ್ಲ, ಕೊಡ್ರಿ ಅಲ್ಲ, ಕೊಡ್ರಿ ಮಾವ ಅನ್ಬೇಕು ಅವನು. ಅವ್ರು ಮಾವ ಅಂದ್ರೆ ಕೊಡ್ತೀನಿ, ಇಲ್ಲ ದುಡ್ಡು ಕೊಟ್ರೆ ಕೊಡ್ತೀನಿ.
ಮಾವ ಅನ್ನಕ್ಕಂತ ನೋಡು, ಕೊಡು ಮಾವ ಅನ್ನು, ಕೊಡು, ಕೊಡ್ರಿ ಮಾಮ ಅನ್ನು ಅನ್ನು ಕೊಡ್ರಿ ಮಾಮ ಅನ್ನು ಮಾಮ
ಮಾವ ಮಾವ ಅನ್ನು, ಮಾವ ಅನ್ನು ಕೊಡ್ತೀನಿ. ಮುತ್ತು ಮುತ್ತು ಮುತ್ತ
ಕೊಡು, ಒಂದು ಪಪ್ಪಿ ಕೊಡುವ, ಒಂದು ಪಪ್ಪಿ ಕೊಡು. ಅಯ್ಯೋ ಅಯ್ಯೋ, ಅಂತಿಂತ ಹುಡುಗಾಗಿ.
ಹೋಗೆ ಹೋಗೆ ಕೆಂಪ ನೋಡ ಹೋಗಿ ಕೊಡಲ್ಲ ಅಂತ. ಏ ಅಂಕಲ್ ಮಕ್ಳು ಯಾರಿದ್ರಲ್ಲ, ಲವ್ ಆಗಿಲ್ದರು.
ಬಾರಮ್ಮ, ಇಲ್ಲಿ ಬಾ.
ಯಾವುದು ಒಬ್ಬನೇ ತಿನ್ನು, ಅವ್ರಿಗೆ ಹೋಗೋಣ. ಲವ್ ಮಾಡಿ ಲವ್ ಮಾಡ್ತೀನಿ ಪಾಪ, ಲವ್ ಮಾಡ್ತೀನಿ.
ಬಾ ಬಾ ಬೇಗ.
ಲವ್ ಆಗಿದ್ರೆ ಕೊಡಲ್ಲ.
ಸರಿ, ಎಮ್ ಡಿ ಸೀಟ್ ಸಿಕ್ಕಿದೆ.
ಒಳ್ಳೆ ಹ್ಞೂ
ಎಮ್ ಡಿ ಸೀಟ್.
ಇಲ್ಲ ಮಗಳೇ, ಇದು ಅನ್ನ ಕೊಟ್ಟು ಖಾಲಿ ಬೀಳಂಗಲ್ವ ನಾನು ಅಲ್ವಾ? ತಿಂದು ಖಾಲಿ ಬೀಳಗಲ್ಲ ಕಂದ. ಹಾಂ ಹ್ಞೂ ಹಂಗೆ ಹಂಗೆ ಮಾಡುವ. ಏ ಕೊಳ್ಳಿ ಬೇಡ ಕೊಳ್ಳಿ.
ಸಮಯ ಸಮಯ.
ಆಮೇಲೆ ಅಣ್ಣ ಅಂದ್ರೆ ಮಾಡ್ತೀನಿ. ಆಮೇಲೆ ಐವತ್ತು ಸಾವಿರ
ಹಾಂ,
ಪಾಪ ಕೊಟ್ಟ ಮಗಳೇ ನಿನ್ ಕಂದ.
ಹಾಂ ಹಾಂ.
ನೀನು ಸಣ್ಣ ಹುಡುಗಿವ ಹೊಲ್ಬುರ್ಕಿ ಯಾವಲ್ಲ ಮತ್ತೆ ಮತ್ತೆ ಎರಡು ಸರಿ ಬಂದಿಯಲ್ಲ.
ಸಣ್ಣ ಇಲ್ಲ ಬೀಳ್ರಿ.
ನೀ ಬೀಳ್ಬಾರ್ದಮ್ಮ, ಅಮ್ಮ ನೀ ಬೀಳ್ಬಾರ್ದು, ದೊಡ್ಡ ದೊಡ್ಡ ಬೀಳ್ಬಾರ್ದಮ್ಮ, ದೊಡ್ಡ ಖಾಲಿ ಬೀಳ್ಬಾರ್ದು. ಮಕ್ಕಳ ಕೊಳ್ಳಿ ಎರಡು ಮಕ್ಕಳು ಬನ್ನಿ ಮಕ್ಕಳ ಇಬ್ರು ಮಕ್ಳಿಗೆ ಕೊಡೋಣಲ್ವಾ?
ನಮಗೂ ಕೊಡ್ತೀನಿ.
ಇಲ್ಲ ಇಲ್ಲಿ ದೊಡ್ಡ
ಮಕ್ಕಳಿಗೆ ನಮಗೂ ಮನೆಗೆ ಮಕ್ಕಳವ್ರು ಅವ್ರು ಕೊಡೋಣ.
ನಂಗೂ ಮನೆ ಮಕ್ಕಳವ್ರು ಅವ್ರಿಗೆ ಕೊಡೋಣ. ಮನೆಗೆಲ್ಲ ಕೊಡ್ತೀನಿ ಬಾ ನೀನು, ಸರಿ ಲೆಕ್ಕ ನೀನು.
ತಂಗಿ ಕೊಡೋಣ.
ಹ್ಞೂ ತಂಗಿಯರು ನಂಬಲ್ಲ ನಾನು, ತಂಗಿಯರು ನಂಬಲ್ಲ. ಮತ್ತೆ ತಂಗಿಯರು ನಂಬಲ್ಲ ನಾನು, ತಂಗಿಯರೇ ಕೇಸ್ ಹಾಕೋದು. ಅಕ್ಕಂದ್ರೆ ಯಾರು ನಂಬಲ್ಲ ನಾನು.
ಸಾಕಲ್ಲ ಮಾಡಿ.
ಕೊಟ್ಟ ಬಾಲೆ ಏ ಬರಲಿ ಪಾಪ, ಮಕ್ಕಳು ಕೊಟ್ಟಣ ಪಾಪ, ಮಂಜಿ ಕೊಟ್ಟಣ. ಲವ್ ಆಗಿಲ್ಲ ಮಕ್ಕಳು ಬರ್ಬೋದು ಈ ಕಡೆಗೆ, ಲವ್ ಆಗಿಲ್ಲ ಅಂದರು. ಅವ್ರಿಗೆ ಲವ್ ಇಲ್ದಾರೆ ಮಾತ್ರ. ಅಂತರ ರೀ ಅಂತ ಹೇಳಿದೀನಿ, ಅವನ ಮಗ ಪೇಂಟ್ ಇದ್ದಂಗೆ ಕರಿ. ಏ ಇಟ್ಕೊಂತೀನಿ ಬಿಡಿ, ಅಲ್ಲಿ ಅಲ್ಲಿ ಬಟ್ಟೆಲ್ಲ ಕೊಳೆ ಆಗುತ್ತಮ್ಮ, ಅಲ್ಲಿ ಬರೀ ಕಲ್ ಮೇಲೆ ಹ್ಞೂ ನಮ್ಮ ಕಲ್ ಮೇಲೆ ಇಟ್ಕೊಂತೀನಿ ಬರಮ್ಮ, ಕಲ್ ಮೇಲೆ ಕಲ್ ಮೇಲೆ ಇಟ್ಕೊಂತೀನಿ ಅಲ್ಲಿ ಬೀಳಂತ ಬರ್ರಮ್ಮ, ಬಟ್ಟೆ ಎಲ್ಲ ಕೊಳೆ ಆಗುತ್ತಮ್ಮ.
ಇಲ್ಲಿ ಪರವಾಗಿಲ್ಲ.
ಅಮ್ಮ ನೀ ಬೀಳ್ಬಾರ್ದಮ್ಮ, ನೀ ಬೀಳ್ಬಾರ್ದು, ನೀ ಬೀಳ್ಬಾರ್ದಮ್ಮ, ದೊಡ್ಡ ಬೀಳ್ಬಾರ್ದು.
ಇಲ್ಲ ಇಲ್ಲ ನಮ್ಮದು
ಏನೋ ಒಂದು ಎರಡು ಮಾತು ಬೈತೀನಿ, ಅದಕ್ಕೆ ಬೇಜಾರ ನೀನು ಖಾಲಿ ಬೀಳ್ತಿಲ್ಲಮ್ಮ, ಮಗ ಮಗನ ಖಾಲಿ ಬೀಳ್ತಾರ. ಮಮ್ಮಿ ನೀನು ಮಾತ್ರ ಕಾಲು ಮುಟ್ಬಾರ್ದು. ಐವತ್ತು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಒಬ್ರು ಕೊಡಲ್ಲ, ಸುಮ್ಮನೆ ಕೂತ್ಕೋ, ನೀನು ಬೇರೆ ಒಟ್ಟರ್ಕೋಬೇಡ. ಆ ಪಾಪು ಎಲ್ಲದು? ಅವಲೇ ಪಾಪು ಎಲ್ಲಿ? ಒಳ್ಳೆ ಮಗಳೇ,
ಇಲ್ಲಪ್ಪ, ಇಲ್ಲಿ ಬರ್ತಾರೆ, ಇಲ್ಲೇ ನಿಂತ್ಕೊಂಡಾರೆ ಇಲ್ಲೇ.
ನೀನು ಸಣ್ಣ ಹುಡುಗಿ ಸುಮ್ಮನೆ ಕೂತ್ಕೋ. ನೀನ್ ಕೊಟ್ಟಪ್ಪ
ಅಲ್ಲ, ಅರ್ಧ ಎಸ್ಕಲ್ಲ.
ಕಳ್ಳ ಹೊಟ್ಟೆ ಕಿಚ್ಚು ಮತ್ತೆ ಯಾವ ಇದಾವ ಇದು ಸಣ್ಣ ಅವಳಿಗೂ ಕೊಡು ಪಾಪಗೊಂದು, ಅವ್ಳು ಕೊಡಕ್ಕಾಗಲ್ಲ. ಅವಳು ಯಾರು ಕೊಡ್ಬೇಡ, ಅವಳು ಕೊಡ್ಬೇಡ ಅವಳಿಗೆ. ಎಲ್ಲ ಮಾಡ್ಕೊಟ್ಲ
ಹಿಡ್ಕೊಳ್ಳಿರಿ ಈ ಕಡೆ.
ನನ್ ಎಂಥ ಮಗಳು ಬುದ್ಧಿ ಕಲ್ಸಿ ಹೇಳಿ ಈಗಲೇ. ಮುಂದಕ್ಕೆ ಮುದ್ಕೊಳಂಗೆ ಇರ್ತಾಳ, ನೋಡ್ತೀನಿ ತಗ. ಪಾಪ ಇದೆ ಬನ್ನಿಪ್ಪ.
ಈ ಕಡೆ ಬನ್ನಿ ಹತ್ರ.
ಅಂತರ ಅರಿಯಪ್ಪ, ಜಾಕ್ ದಯವಿಟ್ಟು ಹೋಗಲೆ ದೇವ್ಬಿಡ್ತಿಲ್ಲ ಒಂದು ಜಾಗ ಅದು ಬೇಡ, ಅಂತರ ತಗೊಳ. ಹೋಯ್ ಹೊಸ ಕಣ, ಚಪ್ಪಲಿ ಇದಾವೆ ನೋಡಿ, ಏನಾಗಲ್ಲ ಅರ್ಬಿಟ್ಟು ಮಾಡಿದ ಕರ್ಮ ಅವ್ರಿಗೆ ಹೋಗಲಿ.
ಇಸ್ಕಳೆ ಇಸ್ಕಳೆ. ಏಯ್ ಇಸ್ಕೊಂಡ್ ಇಸ್ಕೋ ಕೈಯಿಂದ.
ಸಣ್ಣ ಮಕ್ಳು ಕೈ ಬಿಟ್ಟು ನೀವು ಕೈ ಬಿಡ್ತೀರಲ್ಲ, ನಿಮ್ಮ ಕೈ ಹೊಡೆದು ನಿಮ್ಮ ಕೈಯ.
ಮಾಮ ಅಂದ, ಅವ್ವಾ ಮಾಮ ಅಂತ ಅವಳೆ ನೋಡು.
ಸ್ವಾಮಿಯರೇ, ಗುರುಗಳೇ, ಇವ್ರು ಒಂಚೂರು ಹತ್ತು ವರ್ಷದಿಂದ ಹೊಟ್ಟೆ ನೋವು ನಿಲ್ತಲ್ಲ.
ನಿನಗ ಅವಳಿಗ ಈ ಸುಮ್ಕಿರ ಅವಳು ಎಲ್ಲ ನೋಡ್ತೀರಾ ಹಂಗೆ ಸುಮ್ಕಿರ ಅವ್ಳಿಗೆ ಹೇಳ್ತೀನಿ ನಾನು, ಹಂಗಾರ ಬೇಡ.
ನೀವ್ ಹೇಳ್ಬೇಕಲ್ಲ, ನೀವ್ ಹೇಳ್ಬೇಡ.
ಎಲ್ಲ ಬರ ಅಣ್ಣ ಅಣ್ಣ ಅಂದ್ರೆ ಒಬ್ಬರು ತಂದ್ಕೊಡಂಗಿಲ್ಲ. ಬನ್ನಿ ಪಾಪಿ, ಆಚೆ ಆಚೆ ಪಾಪಿ.
ಜಾಗ ಎಲ್ಲೂ ಇಲ್ಲ.
ಬಟ್ಟೆ ಬಿಟ್ಟಾಗೋದು, ಗಲಾಟೆ ಮಾಡೋದು ನಾವು ದೊಡ್ಡ ಈ ಬಾ ಕುತ್ಕೊಂಡ್ಬಿಡು ಕಂಡ ಕಡೆಗೆ ಹೆಂಗ್ಸು ಬಿಡಲ್ಲ ಬಾ, ಏನ್ ಮಾಡಕ್ಕಲ್ಲ ಬಾ, ಅವರೇ ಸ್ಟ್ರಾಂಗ್ ಈಗ, ಏನ್ ಮಾಡಕ್ಕಲ್ಲ.
ಮುಂದೆ ಅವರು ಸರಿಯಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು.
ಅಂತಂದ್ರೆ ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ನಮ್ಮ ದೇವಸ್ಥಾನದಲ್ಲಿ ನಾನು ನನ್ನದು ನನ್ನಿಂದಲೇ ಅಹಂಕಾರಗಳಿಗೆ ಅವಕಾಶ ಇರೋದಿಲ್ಲ. ನೀನ್ ಎಷ್ಟೇ ಕೋಟಿಗಿದ್ರು, ನೀವು ಎಷ್ಟೇ ಇದ್ರು ನಿಮಗೆ ಇಲ್ಲಿ ಗೌರವ ಕೊಡೋದು ನಿಮ್ಮ ಗುಣಕ್ಕೆ ಮಾತ್ರ. ಇಲ್ಲಿ ರಾಜಕೀಯವಾಗಿ ಯಾವುದು ಸಪೋರ್ಟ್ ಇರೋದಿಲ್ಲ, ಮತ್ತೆ ಜಾತಿ ಇರೋದಿಲ್ಲ, ಧರ್ಮ ಇರೋದಿಲ್ಲ. ಪ್ರತಿಯೊಬ್ಬರು ಸ್ವಾಗತ. ಯಾವುದೇ ಮನುಷ್ಯಕ್ಕೆ ಬಂದ್ರು ನಿಮ್ಮ ಮನೆ ಅನ್ಕೊಂಬನ್ನಿ, ಯಾವುದೇ ಹೆಣ್ಮಕ್ಳು ಬಂದ್ರು ನಿಮ್ಮ ತೋರ್ ಮನೆ ಅನ್ಕೊಂಬನ್ನಿ. ಬರುವಾಗ ಏನು ತರೋದಿಲ್ಲ, ಹೋಗುವಾಗ ಏನು ತರೋದಿಲ್ಲ. ಇರೋಷ್ಟು ನಾಲ್ಕು ಟೈಮ್ ತೊಂದರೆ ಕೊಡದೆ ಬದುಕಿ ಅಂತ ನನ್ನ ಕಡೆಯಿಂದ ನಿಮ್ಗೆ ವಿನಂತಿ ಅಷ್ಟೇ. ಇರೋಷ್ಟನ್ನ ತೊಂದರೆ ಕೊಡ್ದಂಗೆ ಯಾರಿಗೂ ಬದುಕೋಣ, ಯಾರ ಬಗ್ಗೆ ಮಾತಾಡೋಬ್ರಿಗೆ ಬೇಜಾರು ಮಾಡೋ ಬದಲು ಅವ್ರಿಗೆ ಒಳ್ಳೆ ಪ್ರೀತಿ ಕೊಡೋಣ. ಅಂದಾದ್ರೆ ದೊಡ್ಡ ಪವಾಡ ನಡೆಯೋದು ನಿಮ್ಮ ನಿಮ್ಮ ನಂಬಿಕೆಯಿಂದ ಮಾತ್ರ ನಡೆಯುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇನ್ನೊಂದು ಹೇಳ್ಬಿಡ್ತೀನಂತೆ, ಯಾವ ಕ್ಷೇತ್ರಕ್ಕೆ ಹೋದ್ರು ಯಾವ ಊರಿಗೆ ಹೋದ್ರು ಅಲ್ಲಿ ನಿಮ್ಮ ನಿಮ್ಮ ಮನೆಗೆ ಹೋಗೋ ಮೊದಲು ನಿಮ್ಮ ಮನೆ ನಿಮ್ಮ ಮನೆ ಒಳಗೆ ಕಟ್ಟಿಕೋಗಿ ನಿಮ್ಮ ಅಹಂಕಾರಗಳ. ಆಮೇಲೆ ಅಂದಾದ್ರೆ ಮತ್ತೆ ಮತ್ತೆ ಹೇಳ್ತೀನಿ, ಮತ್ತೆ ಮತ್ತೆ ಹೇಳ್ತೀನಿ, ನಿಮ್ಮ ನಿಮ್ಮ ತಾಯಿ ತಂದೆ ಮಾತ್ರ ದಯವಿಟ್ಟು ಅನ್ನ ಹಾಕಿ, ನಿಮ್ಮ ತಾಯಿ ತಂದೆ ಮಾತ್ರ ಅನ್ನ ಹಾಕಿ. ಇದು ನನ್ನ ಕಡೆಯಿಂದ ವಿನಂತಿ, ಆಜ್ಞೆ ಅಲ್ಲ. ಅಕ್ಕಪಕ್ಕದ ಮನೆಗೆ ಬಗ್ಗೆ ನೋಡಿ ಅವ್ರಿಗೆ ತೊಂದರೆ ಕೊಡೋದು ಬಿಡಿ, ಅವ್ರ ವೈಯಕ್ತಿಕ ವಿಚಾರ ಏನೋ ಸಂಸಾರ ಮಾಡ್ಕೊಂತಾರೆ, ನಾವು ತಲೆ ಹಾಕೋದ್ ಬೇಡ. ಮೂರನೇದು, ಸಾಲ ಮಾಡದ ಬದುಕಿ, ಆಸ್ಪತ್ರೆ ಕಾಚಾಚಿ ಸಾವಿರ ರೂಪಾಯಿ ಕೊಟ್ಟು ಬಿಲ್ ಮಾಡಿ ಹೋಮ್ ಅಂತ ಹೇಳಿ ಆ ತೇಕೆಂಬರೋ ದೊಡ್ಡ ಶ್ರೀಮಂತ ಅಲ್ಲ. ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕಿ ನಿಮ್ಮ ಮಕ್ಕಳು ಒಳ್ಳೆ ಗುಣ ಕಲಿಸಿ ಒಂದ್ ರೂಪಾಯಿ ಒಬ್ರಿಗೆ ದಾನ ಮಾಡಿ ಬಂದ್ರೆ ಒಂದ್ ದೊಡ್ಡ ಶ್ರೀಮಂತ ಅಂತ ನಾನು ಕರಿತೀನಿ, ಹೌದಾ? ಅಂದಾದ್ರೆ ಯಾರಿಗೆ ಕೈ ನೋವು, ಕಾಲ್ ನೋವು, ಮಂಡಿ ನೋವು ಅಂತ ಬಂದಿದ್ದೀರಿ, ಕೈ ನೋವು ಬದಲು ದೇವಸ್ಥಾನ ಅಂದ್ರೆ ಹೆಂಗೆ ಅಂತ ನನ್ಗೆ ಗೊತ್ತಿರಲಿಲ್ಲ, ಅವು ಬೈದ್ಬಿಟ್ಟು ಸೊಗ ಸಾಕಷ್ಟು ಜನಕ್ಕೆ. ಯಾಕೆ ಒಬ್ರು ಮಾಡಕ್ಕೆಲ್ಲ ಬೈದೇ ಬಿಡ್ತೀವಿ, ಏನ್ ಮಾಡಕ್ಕಾಗಲ್ಲ. ಈಗ ದೇವ್ರ ಬಾಯಿ ಬಿಟ್ರೆ ಯಾರೊಬ್ರು ಬಂದು ದೇವ್ರ ಬಾಯಿ ಇದ್ದು ಮಕ್ಕಳ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದ ಮೇಲೆ, ಹಂಗಾಗಿ ಯಾರು ಮುಟ್ಟ ಯಾರನ್ನೂ ಒಳಗ್ ಬಿಡೋದಿಲ್ಲ, ಯಾರು ಆಲ್ಟಿಂಗ್ ಮಾಡಕ್ ಬಿಡಲ್ಲ ಅಂದ್ರೆ ಆಲ್ಟಿಂಗ್ ಆದ್ರೆ ದಿಮ್ ಕೊಡಿ, ಬೆಸಿ ಕೊಡಿ, ಬಿಸಿ ಕೊಡೋದೆ ಅಂತ. ಬೆಳಿಗ್ಗೆ ಎದ್ದು ಹಾಲನ್ನ ಮೊಸರನ್ನ ಕೊಡ್ತಿದ್ವಿ, ಅವ್ರು ಇಡ್ಲಿ ತಿನ್ನಲ್ಲ, ನಮ್ಮ ಮಕ್ಕಳು ಹಾಲನ್ನ ಇಡ್ಲಿ ಕೊಡಿ ಅಂತ ಶುರುವಾದ ಎಲ್ಲ ನಿಲ್ಸ್ಬಿಟ್ಟಿದೀವಿ. ಬಸ್ ಚಾರ್ಜ್ ಕೊಡಲ್ಲ, ಜಾಸ್ತಿ ಕೊಟ್ರೆ ಕಮ್ಮಿ ಕೊಟ್ಟು ಜಾಸ್ತಿ ಕೊಡಿ ಅಂತಿದ್ರು. ಇನ್ನು ಯಾರನ್ನು ಮುಟ್ಟೋದಿಲ್ಲ. ಆದಷ್ಟು ಪ್ರಯತ್ನ ಪಡ್ತಾ ಇದೀನಿ ಮುಟ್ಟಬಾರ್ದು ಅಂತ. ಯಾಕಂದ್ರೆ ಯಾರೊಬ್ರು ಕಂಪ್ಲೇಂಟ್ ಕೊಟ್ಟರು ಕಷ್ಟ, ಅದೊಂದು ಆಗಿಲ್ಲ, ಅದು ಅದು ಹೇಳಕ್ಕಾಗೋದಿಲ್ಲ. ಅದಕ್ಕೆ ಯಾರು ಸಾಧಾರಣವಾಗಿ ನಾವು ಮುಟ್ಟಕ್ಕೆ ಪ್ರಯತ್ನ ಪಡಲ್ಲ. ಕೆಲವೊಬ್ರು ತಂಗಿಯರ್ನ ಹಾಕೋಣ ಬಿಟ್ಟರೆ ಹೊಟ್ಟರ್ಕೊಬಿಟ್ರಪ್ಪ, ನಮ್ಮ ತಂಗಿಯರ್ ಹಾಕ್ತಾರೋ ನೀವು ಬ್ಯಾಡ್ ಮೆಸೇಜ್ ಮಾಡಬೇಡಿ. ಯಾಕಂದ್ರೆ ನಂಗೆ ಅಕ್ಕ ತಂಗಿಯರಿದ್ದಾರೆ, ಬಂದಿರೋ ಅಕ್ಕ ತಂಗಿಯರೇ, ನಾವು ನೀವು ಅವರಂದ ಇವರಂದ ಅವ್ರ ಹಿಂಗೆ ನೋಡ್ತೀರಿ, ನಾವು ಎಲ್ಲಾರನ್ನೂ ಒಂದು ಕಲ್ಲು ತರ ನೋಡ್ತೀವಿ. ಕಲ್ಲು ಏನ್ ಬೇಕಾಗುತ್ತೆ, ಅದೇ ಕಲ್ಲು ಮಣ್ಣು ನಮ್ಗೆ ಅನ್ನ ಕೊಡ್ತಿರೋದು. ನಾವು ನಮ್ಮ ಅಕ್ಕ ತಂಗಿಯರ್ ಮುಟ್ತೀವಿ, ನೀವು ಹೊಟ್ಟೆ ಹೊರ್ಕೊಬೇಡಿ. ಜನ ಯಾರು ಮುಟ್ಟು ತಪ್ಪಳ್ಕೊಂತೀರಿ, ಆಂಬುಲೆನ್ಸ್ ಕರ್ಕೊಂಬಂದು ತಪ್ಪಳ್ಕೊಂತೀರಿ, ಏನೇನೋ ಅನ್ಕೊಂತೀರಿ, ಯಾಕೆ ನಿಮ್ಗೆ ಮಾಡಕ್ಕಾಗಲ್ಲ. ಅವನೊಬ್ಬ ಕಾಯ್ತಾ ನಮ್ಮ ಬಗ್ಗೆ ಬ್ಯಾಡ್ ಮೆಸೇಜ್ ಮಾಡಕ್ಕೆ. ಉದಾಹರಣೆ ಯಾರೊಬ್ರು ಹಾಕಿ ಹಾಕ್ತಾರೆ ನಮ್ಗೆ, ಏ ಅಲ್ಲಿ ದುಡ್ಡು ಅಂತ ಹಾಕಿ. ಮೊನ್ನೆ ಒಂದ್ ಯಾರೋ ಆಂಟಿ ಹಾಕಿ ಅಂತ ದುಡ್ಡು ದುಡ್ಡು ಇಸ್ಕೊಂತಾರ ಅಲ್ಲಿ ಅಂತ. ದುಡ್ಡು ಇಸ್ಕೊಂಡಂಗಾದ್ರೆ ಹ್ಯಾಂಡಿಕ್ಯಾಪ್ ಪೇಷಂಟ್ಗೆ ಮತ್ತೆ ಬಡಬಗ್ಗರಿಗೆ ಸಹಾಯ ಮಾಡ್ತೀವಿ ನಾವು. ಯಾರೊಬ್ರು ದುಡ್ಡು ಇಸ್ಕೊಂಡ ತಕ್ಷಣ ನೀನು ದೊಡ್ಡ ಸಾಧಕೆ ಅಲ್ಲ, ಯಾರೋ ಒಂದು ಅಮ್ಮ ಹೇಳಿ ದುಡ್ಡು ಇಸ್ಕೊಂತಾರೆ ಅಂತ. ಇನ್ನೊಂದ್ಸರಿ ಬಾರಮ್ಮ, ಫ್ರೀಯಾಗಿ ಅಂತರ ಕೊಡ್ತೀನಿ, ಸೀರೆನೂ ಕೊಡ್ತೀನಿ. ಗೊತ್ತಾಗಿಲ್ಲ ಸಾರಿ ಕಣಮ್ಮ, ನಿಮ್ ಗಂಡನ ಕೆಲ್ಸಕ್ಕೆ ಹೋಗಲ್ಲ ದಯವಿಟ್ಟು ಅಲ್ವಾ. ಎಲ್ಲ ಜನಗಳು ಹೆಂಗೆ ಅಂದ್ರೆ ಮನೇಲಿ ಹೆಂಗ್ ತೂತಿರುತ್ತೆ ಅವ್ರ ಮನೆ ತೂತ, ನಮ್ಮನೆ ತೂತ ಹಂಗೆ ಅಂತ ಬಿಟ್ಟಿರ್ತಾರೆ ಅವರೆಲ್ಲ ಅಲ್ವಮ್ಮ. ಅವ್ರ ಮನೆ ತೂತಗಳು ಸಾವಿರ ಇರುತ್ತೆ. ನೀವು ಕಂಡರ ಬಗ್ಗೆ ಮಾತಾಡ್ತಾ ಕಂಡ ಮನೆ ಬಗ್ಗೆ ನೋಡ್ತಿದ್ರೆ ನಿಮ್ಮ ಮನೆ ಕಡೆಗೆ ಬಗ್ಗೆ ನೋಡ್ರಿ, ಹಿಂಗಡಿಗೆ ನೋಡ್ರಿ, ಬೆನ್ನಿಂಗಡೆ ಯಾರೋ ಬಂದು ನುಗ್ಗಿ ಹೋಗ್ಬಿಡ್ತಾರೆ. ಬಿ ಕೇರ್ಫುಲ್ ಆಯ್ತಾ. ಅಂದತ್ರ ಮತ್ತೆ ಏನಂತ ಹೇಳ್ತೀನಿ, ಯಾವುದೇ ಕ್ಷೇತ್ರಕ್ಕೆ ಹೋಗಿ ಯಾವುದೇ ಊರಿಗೆ ಹೋಗಿ ಗಲೀಜು ಮಾಡೋದ ಬಿಡಿ, ಅಲ್ಲಿ ಬಗ್ಗೆ ನೋಡೋದ ಬಿಡಿ, ವ್ಯವಸ್ಥೆ ಬಗ್ಗೆ ಮಾತಾಡೋದನ್ನ ಬಿಡಿ. ಹಾಕ್ತಾರೆ ನಮಗೂ ಲೇಟ್ ಆಗುತ್ತೆ ಅಲ್ಲಿ ಅಂತ ಹಾಕ್ಯಾರಬ್ಬ. ಲೇಟ್ ಮಾಡಂಗಿಲ್ಲ, ಬಂದ ತಕ್ಷಣ ಸನ್ಮಾನ ಮಾಡಿ ಸಂಭ್ರಮ ಮಾಡಿ ಕಳಿಸ್ಬಿಡ್ಬೇಕು ಅವ್ರಿಗೆಲ್ಲ. ನಾವು ಬೆಳಿಗ್ಗೆ ಐದು ಗಂಟೆ ಹಾಕೊಂಡು ಎದ್ದಿರ್ತೀವಪ್ಪ, ಹನ್ನೆರಡು ಗಂಟೆ ಮಲಗೋದು, ನಾವು ಕಸನ ಹೊಡಿತೀವಿ, ಡೈಪರ್ನ ಹಸಿತೀವಿ, ದಿನಕ್ಕೊಬ್ಬರ ಖುಷಿ ಬರ ಅಷ್ಟು ಹೋಗ್ತಾರೆ ಹೊಡಿಕೆ. ಬಹಳ ಬುದ್ಧಿವಂತರು, ಗೊಣ್ಣೆ ತೆಗೆದು ಕಾಂಪೌಂಡಿಗೆ ಎಷ್ಟೊಂದು ಜನ ಬರ್ತಾರಲ್ಲ. ಅಂದಾದ್ರೆ ಇನ್ನೊಂದ್ಸರಿ ಹೇಳ್ಬಿಡ್ತೀನಂತೆ, ಯಾವುದೇ ಮನೆಯಲ್ಲಿ, ಯಾವುದೇ ಊರಲ್ಲಿ, ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಜಾಗದಲ್ಲಿ ದುರ್ಗಾಸನ ಹೇಳ್ಕೊಂಬಂದ್ರೆ ಯಾರಿಗಾರು ಒಂದ್ ರೂಪಾಯಿ ದುಡ್ಡನ್ನ ಕೊಡಂಗಿಲ್ಲ, ಯಾವ ಟೋಳಗೂ ಫ್ರೀ ಬಿಡಂಗಿಲ್ಲ, ಯಾವ ಸಂಘದಲ್ಲೂ ಬಿಡಂಗಿಲ್ಲ, ಯಾವ ಸಂಸ್ಥೆ ಬಿಡಂಗಿಲ್ಲ. ಹೋಟ್ಲ್ ಇಟ್ಕೊಂಡ್ರೆ ಪಾನಿಪುರಿ ಅಂಗಡಿ ಯಾವ್ದಾದ್ರು ನಿಮ್ಗೆ ಫ್ರೀಯಾಗಿ ಕೊಟ್ಟರೆ ಬಂದು ನಿಮ್ಗೆ ಬೈದ್ಬಿಡ್ತೀನಿ ನಾನು. ದುಡ್ಕೊಂಡ್ ತಿನ್ಲಿ, ಅದು ನಾನಾದ್ರೂ ಪರಲ್ಲ, ನನ್ನ ತಮ್ಮಂದ್ರ ಪರವಾಗಿಲ್ಲ, ಇನ್ನೊಬ್ಬರ ಪರವಾಗಿಲ್ಲ, ಕರೆಕ್ಟನಪ್ಪ? ಒಂದ್ ರೂಪಾಯಿ ಹಣನ ಯಾರಿಗೂ ಕೊಡಂಗಿಲ್ಲ, ಯಾರು ಇಸ್ಕೊಳಂಗಿಲ್ಲ. ನೀವು ಸಂಘ ಮಾಡ್ಕೊಂಡು ಸಂಸ್ಥೆ ಮಾಡ್ಕೊಂಡು ಇಲ್ಲಿ ಬಂದು ಪರಿಚಯ ಮಾಡ್ಕೊಂಡು ನಂಬರ್ ತಗೊಂಡೋಂಗಿಲ್ಲ, ನಂಬರ್ ಕೊಟ್ಟೋಂಗಿಲ್ಲ. ಇಲ್ಲಿ ಬಂದು ಪರಿಚಯಕ್ಕೆ ನೀವು ವ್ಯವಹಾರ ಮಾಡ್ಕೊಂಡು ನಮಗೆ ಅಂತ ಹೇಳಿದ್ರೆ ನಾನು ಅದನ್ನೇ ಕೊಡ್ತೀನಿ. ನಮ್ಮ ಸಾಕೊಂಡು ದೇವ ಸಾಕೊಂಡು ಯಾರೂ ಸೇವೆ ಮಾಡಂಗಿಲ್ಲ. ಬರೋ ಭಕ್ತರು, ಬರೋ ಹಣದಾತರು ಯಾವ್ದಾದ್ರು ಬಂದು ಹಣ ಕೊಟ್ಟೆ ಕೊಟ್ಟೋಗ್ತಾರೆ. ಅದಕ್ಕೆ ನಾವು ದುಡ್ಡುಗಳನ್ನ ಯಾರಿಗೂ ಆಸೆ ಪಡೋದಿಲ್ಲ. ದುಡ್ಡಿಗಿಂತ ನಿಮ್ ಪ್ರೀತಿ ದೊಡ್ಡದು, ನಿಮ್ ಪ್ರೋತ್ಸಾಹ ದೊಡ್ಡದು, ನಿಮ್ ವಿಶ್ವಾಸ ದೊಡ್ಡದು. ಬೈಯೋರು ಬರಬೇಕು, ಬ್ಯಾಡ್ ಮೆಸೇಜ್ ಮಾಡೋ ಬರ್ಬೇಕು. ಯಾಕಂದ್ರೆ ಸಾಧಾರಣವಾಗಿ ಬ್ಯಾಡ್ ಮೆಸೇಜ್ ಮಾಡೋ ಬಗ್ಗೆ ತುಂಬಾ ಹೆಮ್ಮೆ ಪಡ್ತೀನಿ. ಇತ್ತೀಚೆಗೆ ಮುಂಚೆ ಗೊತ್ತಿಲ್ಲ ಬೈತಿದ್ದೆ, ಈಗ ಬೈಯಲ್ಲ. ಯಾಕೊತ್ತಾ ಹೆಂಗ್ಸು ಮುಡ್ತಾರೆ ಅಂತ ಹಾಕಿದ್ದ ಒಬ್ಬ ಸಿಂಪಲ್, ನಾನು ನಿಂತ್ಕೊಂಡೆ ಶಿಕ್ಷೆ ಕೊಟ್ಟ ಮುಟ್ಬೇಡ ಅಂತ. ಒಬ್ರು ಲೇಟ್ ಆಗುತ್ತೆ ಅಂತ ಹಾಕಿದ್ದ ಒಬ್ಳು ಅಕ್ಕ, ಯಾರವ ತಂಗಿ, ಅದಕ್ಕೆ ಈಗ ಒಂಬತ್ತು ಗಂಟೆ ಮಾಡಿದೀವಿ. ರಾತ್ರಿ ಆಲ್ಟಾರ ಬಿಸಿನೀರು ಕೊಡಲ್ವಾ ಅಂದ್ಲು, ಅದಕ್ಕೆ ಆಲ್ಟಿಂಗ್ ಮಾಡಿದೀವಿ. ಟಂಪನೇ ಬಿಟ್ಟಿದ್ವಿ, ಇಲ್ಲಿ ಬರೋ ಟಂಪ ಲೇಟ್ ಆಗುತ್ತೆ, ಟ್ರೈನ್ ಹೋಗುತ್ತೆ, ಬಸ್ ಹೋಗುತ್ತೆ, ಅಡ್ಜಸ್ಟ್ ಮಾಡಿದ್ರು ಟಂಪ ನಿಲ್ಸಿನಿ, ಆಟೋ ಕೋರಿ ಆರಾಮಿಗೆ ಅಂತ. ಬೆಸ್ಟ್ ಅಲ್ವಾ? ಫ್ರೀಯಾಗಿ ಬಿಟ್ರೆ ಅಂತ ಕೇಳ್ತಾರೆ. ಎರಡ್ ಸಾವಿರ ರೂಪಾಯಿ ಯಾರು ಕೊಟ್ರೆ ಐದು ಸಾವಿರ ಕೊಡಿ ಅಂತ ಜಗಳ ಆಡ್ದನಪ್ಪ, ಅದಕ್ಕೆ ಬಸ್ ಚಾರ್ಜ್ ಕೊಡಿ ನಿಲ್ಸಿನಿ. ಬೆಳಿಗ್ಗೆ ಎದ್ದು ಹಾಲನ್ನ ಮೊಸರನ್ನ ಯಾರ ಪುಣ್ಯಾತ್ಮ ಮಾಡ್ಕೊಂಬರೋರು ಕೊಡ್ತಿದ್ವಿ. ಹಾಲನ್ನ ಕೊಡ, ಮಗು ಹಾಲನ್ನ ಉಣ್ಣಲ್ಲ, ಇಡ್ಲಿ ಕೊಡಿ ಅಂದ್ರೆ ಶುರು ಆದ್ರು ನಿಲ್ಸ್ಬಿಟ್ವಿ. ಡಿಮ್ ಕೊಡಿ ಅಂದ್ರು ನಿಲ್ಸ್ಬಿಟ್ವಿ. ಒಳಗ್ ಬಿಟ್ರೆ ಗೊಣ್ಣೆ ತೆಗಿಯೋರು ನಿಲ್ಸ್ಬಿಟ್ವಿ. ಒಳಗ್ ಬಿಟ್ರೆ ನಮ್ಮ ಮುಂತಕ್ಕೆ ಹೋಗಿ ಇದೇ ಫಸ್ಟ್ ಬಂದೀವಿ, ನಮ್ಗೇನು ಗೊತ್ತಿಲ್ಲ, ರೆಸ್ಟ್ ಮಾಡಕ್ ಬಂದೀವಿ, ಎಲ್ಲ ಸ್ಟಾಪ್ ಮಾಡಿ ಲಾಕ್ ಮಾಡಿದ್ದೀನಿ. ಇನ್ನೆರಡೇ ಇರೋದು, ನಿಮ್ಮ ಭಕ್ತಿ, ನಿಮ್ಮ ದುರಹಂಕಾರ, ಯಾವ್ದು ಬೇಕಾದ್ರೂ ತಗೊಂಡ್ಬಂದು ಹೋಗ್ಬೋದು. ಅದಕ್ಕೆ ಸಾಕ್ಷಾತ್ ದೇವನ ತಾಯಿ ನಮ್ಮವನ್ನ ಒಂಬತ್ತು ಕಲ್ಲ ಎರಡು ಕಲ್ಲು ಪೂಜೆ ಮಿಕ್ಕಿದ ಕಲ್ಲು ಅಲ್ಲಿಕ್ಕಿದೀವಿ. ಇಲ್ಲಿ ಎರಡು ಸರಿ ಮಾತು ಮಾರ್ಜಿನ್ ಕೊಡುತ್ತೆ, ಅಲ್ಲಿ ನೋ ಮಾರ್ಜಿನ್ ನೋ ಮಾಸಿ. ಅದಕ್ಕೆ ಅಲ್ಲಿ ಇಕ್ಕೊಂಡಿದ್ದೀವಿ. ನಿಮ್ಮಂತ ಕೆಲವು ದುರಹಂಕಾರಗಳಿಗೋಸ್ಕರ ಇಕ್ಕೊಂಡಿರೋದನ್ನ ಇಲ್ಲಿ ನಾವೇನು ಮಾಡೋದಿಲ್ಲ, ಎಲ್ಲ ಅವಳೇ ಮಾಡ್ತಾಳೆ. ಅವ್ಳಿಗೆ ಗೊತ್ತಿರುತ್ತೆ ದಂಡಂ ದಶಗಣಂ ಏನು ಅಂತ. ಅಂದಾದ್ರೆ ಎಲ್ಲರನ್ನೂ ಬೈಯೋದಿಲ್ಲ. ಕೆಲವೊಂದ್ ಜನ ಬೆಳಿಗ್ಗೆ ಬಂದು ಕಸ ಹೊಡಿತಾರೆ, ಕ್ಲೀನ್ ಮಾಡ್ತಾರೆ, ಸೇವೆ ಮಾಡ್ತಾರೆ, ಕೈ ಮುಗಿಬೇಕು ಅನ್ಸುತ್ತೆ ಅವ್ರು ನೋಡಿದ್ರೆ. ಕೆಲವು ಜನ ಬರ್ತಾರೆ, ಅವ್ರ ಅವರು ಏನೋ ಗೊತ್ತಿಲ್ಲ, ಅಡ್ ಬೀಳ್ತಾರೆ, ಅಲ್ಲೊಂದು ಗಲೀಜ್ ಮಾಡಲ್ಲ, ನೀಟಾಗಿ ಹೋಗ್ತಾರೆ. ಮೂರನೇ ವ್ಯಕ್ತಿಗಳು ಬರೋದು ಹುಷಾರಾಗುತ್ತಾ, ಲೇಟ್ ಆಗುತ್ತಾ?
ಮೊನ್ನೆ ಯಾರಿಗ ಬಂದು ಆಟೋಮೆಟಿಕಲ್ಲಿ ಕಸ ಹೊಡಿತಾ ಹೊಡಿತಾ ಕಣ್ ಬಂದ್ಬಿಟ್ಟಿದೆ, ಮುಟ್ಬಿಟ್ಟೆ ಕಣ್ ಬಂದ್ಬಿಡ್ತು. ಇದೇ ಕೈ ಯಾರೋ ಬಾಕಿನೇ ಕಣ್ ಬರ್ಸ್ತೀರಾ ಅಂತ ಯಾರಿಗಾರ ಪಕ್ಕ ಮಾರ್ಗ ಅವ್ರ ಅಪ್ಪ ಬರಲ್ವಂತೆ, ನಾವು ಕಣ್ ಬರ್ಸ್ಬೇಕಂತೆ. ಅದಕ್ಕೆ ದೇವ್ರ ಅಂತ ಕಷ್ಟ ಕೊಟ್ಟಿರ್ತಾನೆ ಅಲ್ವಾ? ನಂಬಿರೆ ಸ್ವರ್ಗ, ನಮ್ದೋದ್ರ ನರಕ ಎರಡೂ ಇದೆ. ಹಾ, ಮತ್ತೊಮ್ಮೆ ಹೇಳ್ತೀನಿ ನೋಡಿ, ನಿಮ್ಮನೆ ಗಡಿಯಾರ ಟಿವಿ ಟೆಂಪೋಟಲ್ಲಿ ದುಡಿಯಕ್ಕೆ ಹೋಗ್ರಿ. ಮೈ ಮೇಲೆ ಅಂತ ಹಾಕೊಳ್ಳಿ, ನಂಬಿಕೆ ಇದ್ರೆ ಹೆಣ್ಮಕ್ಳು ಮೂರೇ ಒಂದು ತಾಳೆ ಹಾಕೊಳ್ಳಿ. ಅಮಾಸನ್ನು ತಡೆ ಹೊಡಿತೀವಿ, ಒಬ್ರಿಗಷ್ಟು ಹಣ, ಕುಟುಂಬಕ್ಕಷ್ಟು ಹಣ. ದುಡ್ಡಿಲ್ಲ ಅಂತ ಬಡಬಗ್ರೆ ಫ್ರೀಯಾಗಿ ಹೊಡಿತೀವಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರೆಲ್ಲ ನಾವೇ ಅಂತರ ಕೊಟ್ಟು ನಾವೇ ಸಹಾಯ ಮಾಡ್ತೀವಿ, ಆಗುತ್ತಾ? ಇನ್ನ ನಂಬಿಕೆ ಇದ್ರೆ ಪಾಸ್ ಹಾಕೋ ಸಿಕ್ಕರ್ ಹಾಕೊಳ್ಳಿ. ನಾನು ನಂಬೋಕೆ ಕಷ್ಟ ಆಗ್ತದೆ ಕೆಲವೊಂದ್ಸರಿ. ಎಷ್ಟು ಜನ ಬರ್ತಾರೆ ನಮ್ಮ ಗಾಡಿ ಆಕ್ಸಿಡೆಂಟ್ ಏನೋ ಆಗಿರೋದು, ಹೂವು ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಬೆಲ್ಲ ಕೊಡ್ತಾರೆ, ಖುಷಿ ಆಗ್ತದೆ. ಒಂದನ್ನೇ ತೀರ್ಥ ಕೊಡಿ ದಯವಿಟ್ಟು ಯಾರಿಗಾದ್ರು. ಎರಡೇ ನಮ್ಮ ದೇವಸ್ಥಾನದಿಂದ ಸಹಾಯ ಮಾಡಿದ್ದು ಕೇಳೋದು, ಒಂದು ಅಕ್ಕಪಕ್ಕ ಮನೆಗೆ ಒಂದನ್ನೇ ತೀರ್ಥ ಕೊಡಿ ಮಕ್ಕಳಿದ್ರೆ. ಇನ್ನೊಂದು ಸಾಧ್ಯವಾದ ಶ್ರೀ ಕ್ಷೇತ್ರ ದುರ್ಗಾಸನ ಪೇಜ್ನ ಶೇರ್ ಮಾಡಿ. ಯಾರು ಪುಣ್ಯಾತ್ಮರು ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಏನಾರ ಮಾಡಿ ನನ್ನ ಹೆಸರು ಬೆಳೆಸ್ತಾರೆ, ಹೊಟ್ಟೆ ತುಂಬಕ್ಕೆ ಅನ್ನ ಕೊಡ್ತೇನೆ, ಬರ್ಲಿಕ್ಕೆ ದಾರಿ ಆಗ್ತಿದ್ದಾರೆ, ಸ್ವಲ್ಪ ಶೇರ್ ಮಾಡಿ. ಬರ್ಲಿಕ್ಕಾಗಲ್ಲ ಅಂತಾರು ಬರಕ್ ಗೊತ್ತಿಲ್ಲ, ಬಡಬಗ್ರು ಅಲ್ಲೇ ಬೇಡ್ಕೊಳ್ಳಿ. ಯಾವ ದೇವರು ಒಂಬತ್ತು ಸರಿ ಬಾ ಅಂದಿಲ್ಲ ಆಯ್ತಾ? ಇನ್ನ ಯಾರಿಗೆ ಕಿಡ್ನಿ ಫೇಲು, ಕಿಡ್ನಿ ಸ್ಟೋನು, ಮಕ್ಕಳಾಗಿಲ್ಲ ನಂಗೆ.